ಕಿಡಿಕಿಡಿ ಕೆದರಿದರೆ ಎನಗೆ ಹಸಿವು ತೃಷೆ ಅಡಗಿತೆಂಬೆನು, ಮುಗಿಲು ಹರಿದು ಬಿದ್ದರೆ ಎನಗೆ ಮಜ್ಜನ ಕೆರೆದರೆಂಬೆನು, ಗಿರಿ ಮೇಲೆ ಬಿದ್ದರೆ ಎನಗೆ ಪುಷ್ಪವೆಂಬೆನು, ಚೆನ್ನಮಲ್ಲಿಕಾರ್ಜುನಯ್ಯ ಸಿರಹರಿದು ಬಿದ್ದರೆ ಪ್ರಾಣ ನಿಮಗರ್ಪೆನೆಂಬೆನು. ಅಕ್ಕ ಮಹಾದೇವರು ಉಡುತಡಿಯನ್ನು ಬಿಟ್ಟು ಕಲ್ಯಾಣ ಪಟ್ಟಣಕ್ಕೆ ಬರುವಾಗ ಅಪಾರವಾದ ನೋವು ನಿಂದನೆಗಳನ್ನು ಅನುಭವಿಸಿದ್ದಾರೆ. ಕೆಲವರು ಅವರನ್ನು ರೇಗಿಸಿರಬಹುದು, ಕೆಲವರು ನಿಂದಿಸಿರಬಹುದು, ಕೆಲವರು ವಕ್ರದೃಷ್ಟಿಯಿಂದ ನೋಡಿರಬಹುದು, ಕೆಲವರು ಸಹಾಯವನ್ನು ಮಾಡಿರಬಹುದು. ಅಂತೂ ಆಕೆ ಅಪಾರವಾದ ಸಾಹಸ ಮಾಡಿ ಅಷ್ಟು ದೂರವನ್ನು ಕ್ರಮಿಸಿದ್ದಾರೆ. ಇಂತಹ ಕಷ್ಟಗಳನ್ನೆಲ್ಲ ಆಕೆ ಹೇಗೆ ಸ್ವೀಕರಿಸಿರಬಹುದು ಎಂಬು ಎಷ್ಟು ಧೈರ್ಯದಿಂದ ಅವಳನ್ನು ಆಕೆ ಎದುರಿಸಿರಬಹುದು ಈ ವಚನದಲ್ಲಿ ವಿವರವಾಗಿ ಹೇಳುತ್ತಾರೆ. ನನ್ನ ದಾರಿಯಲ್ಲಿ ಕಿಡಿಕಿಡಿ ಕೆದರಿ ಬೆಂಕಿ ಹೊತ್ತಿಕೊಂಡರೆ ನಾನು ಭಯಪಡುವುದಿಲ್ಲ, ನನಗೆ ಹಸಿವು ಬಾಯಾರಿಕೆ ಅಡಗಿತ್ತು ಎಂದು ಭಾವಿಸುತ್ತೇನೆ. ಅಂದರೆ ಬೆಂಕಿಯಿಂದ ಸಾಯಬೇಕಾದ ಪರಿಸ್ಥಿತಿ ಬಂದರೆ ಹೆದರುವುದಿಲ್ಲ ಎಂಬ ಭಾವ ಇಲ್ಲಿದೆ. ಮೋಡಗಳು ಕರಗಿ ಜೋರಾಗಿ ಮಳೆ ಬಂದರೆ, ಅಂದರೆ ಮುಗಿಲು ಹರಿದು ಬಿದ್ದರೆ ಅಂತಿದೆಯಲ್ಲ, ನನಗೆ ಸ್ನಾನಕ್ಕೆ ನೀರನ್ನು ಎರೆದರು ಎಂದುಕೊಳ್ಳುತ್ತೇನೆ. ಬೆಟ್ಟವೇನಾದರೂ ನನ್ನ ಮೇಲೆ ಬಿದ್ದರೆ ನನ್ನ ಮೇಲೆ ಪುಷ್ಪ ಬಿದ್ದಂತೆ ಎಂದು ಭಾವಿಸುತ್ತೇನೆ. ಚೆನ್ನಮಲ್ಲಿಕಾರ್ಜುನ, ನನ್ನ ಶಿರಹರಿದು ಬಿದ್ದರೆ ಈ ಪ್ರಾಣ ನಿಮಗೆ ಅರ್ಪಿತವಾಯಿತು ಎಂದುಕೊಳ್ಳುತ್ತೇನೆ. ಇಲ್ಲಿ ಅಕ್ಕ ಮಹಾದೇವರು ಪ್ರತಿಯೊಂದು ಅನಾನುಕೂಲ ಪರಿಸ್ಥಿತಿಯನ್ನು ಅನುಕೂಲಕರವಾಗಿ ಸಕಾರಾತ್ಮಕವಾಗಿ ತೆಗೆದುಕೊಳ್ಳುತ್ತಿರುವ ಬಹಳ ದಿಟ್ಟತನವನ್ನು ಮೆಚ್ಚಬೇಕು. ಇದು ಅವರ ತೀವ್ರ ವಿರಕ್ತ ಭಾವವನ್ನು ತೋರಿಸುತ್ತದೆ. ಈ ವಚನದಲ್ಲಿ ಅವರ ಧೈರ್ಯ ಸ್ಥೈರ್ಯ ಚೆನ್ನಾಗಿ ವ್ಯಕ್ತವಾಗಿವೆ. ವನವೆಲ್ಲ ನೀವೇ, ವನದೊಳಗಣ ದೇವತರುವೆಲ್ಲ ನೀವೇ, ತರುವಿನೊಳಗಾಡುವ ಖಗಮೃಗವೆಲ್ಲ ನೀವೇ, ಚೆನ್ನಮಲ್ಲಿಕಾರ್ಜುನ ಸರ್ವಭರಿತನಾಗಿ ಎನಗೇಕೆ ಮುಖಧೋರೆ. ಇದು ಶರಣಸತಿ ಲಿಂಗಪತಿ ಭಾವವನ್ನು ಸೂಚಿಸುವ ವಚನವಾಗಿದೆ. ತನ್ನ ಪತಿ ಚೆನ್ನಮಲ್ಲಿಕಾರ್ಜುನ ಚರಾಚರ ವಸ್ತುಗಳಲ್ಲೂ ತುಂಬಿಕೊಂಡಿದ್ದಾನೆ, ಆದರೂ ನನಗೆ ಮುಖ ತೋರಿಸಲಿಲ್ಲ ಎಂಬ ಅವಳು ಅಳಲು. ಈ ಕಾಡೆಲ್ಲ ನೀವೇ ಇದ್ದೀರಾ, ಕಾಡಿನಲ್ಲಿರುವ ಈ ಬೃಹತ್ ಮರಗಳೆಲ್ಲ ನೀವೇ, ಈ ಮರಗಿಡಗಳಲ್ಲಿ ಆಡುತ್ತಿರುವ ಪ್ರಾಣಿ ಪಕ್ಷಿಗಳು ನೀವೇ. ಚೆನ್ನಮಲ್ಲಿಕಾರ್ಜುನನೇ, ಎಲ್ಲೆಡೆ ಸರ್ವಭರಿತನಾಗಿ ನೀವಿದ್ದರೂ ನನಗೆ ಮಾತ್ರ ಮುಖ ತೋರಲಿಲ್ಲ ಎಂದು ಅಕ್ಕ ಮಹಾದೇವರು ಪ್ರಶ್ನೆ ಎತ್ತುತ್ತಿದ್ದಾರೆ. ಕಾಮನ ಗೆಲ್ಲಿದೆನು ಬಸವ ನಿಮ್ಮ ದಯದಿಂದ, ಸೋಮಧರನ ಹಿಡಿದಪ್ಪೆನು ಬಸವ ನಿಮ್ಮ ಕೃಪೆಯಿಂದ, ನಾಮದಲ್ಲಿ ಹೆಂಗುಸೆಂಬ ಹೆಸರಾದಡೇನು, ಭಾವಿಸಲು ಗಂಡು ರೂಪ ಬಸವ ನಿಮ್ಮ ದಯದಿಂದ. ಅತಿಕಾಮಿ ಚನ್ನಮಲ್ಲಿಕಾರ್ಜುನಂಗೆ ತೊಡರನಿಕ್ಕಿ ಎರಡರಿಯದೆ ಕೂಡಿದೆನು ಬಸವ ನಿಮ್ಮ ಕೃಪೆಯಿಂದ. ಹನ್ನೆರಡನೇ ಶತಮಾನದ ವಚನ ಚಳುವಳಿಗೆ ಬಸವಣ್ಣನವರು ಒಂದು ರೀತಿಯ ಆಧಾರ ಸ್ತಂಭವಾಗಿದ್ದರು. ಅವರು ನೂರಾರು ಶರಣರಿಗೆ ಆಶ್ರಯ ನೀಡಿ ಆಶ್ರಯ ನೀಡಿದ ಕಾರಣ ಅನುಭವ ಮಂಟಪವೆಂಬ ಸಂಘವು ಸೌ ಚಳುವಳಿಯು ದೊಡ್ಡ ಪ್ರಮಾಣದಲ್ಲಿ ನಡೆಯಿತು. ಈ ಬಗ್ಗೆ ಹಲವಾರು ವಚನಕಾರರು ಬರೆದುಕೊಂಡಿದ್ದಾರೆ, ಬಸವಣ್ಣನಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಿದ್ದಾರೆ. ಇಲ್ಲಿ ಅಕ್ಕ ಮಹಾದೇವರು ಕೂಡ ಬಸವಣ್ಣನವರಿಗೆ ಕೃತಜ್ಞತೆ ಅರ್ಪಿಸುತ್ತಿದ್ದಾರೆ. ಬಸವಣ್ಣನ ದಯದಿಂದ ನಾನು ಕಾಮನನ್ನು ಗೆಲ್ಲಲು ಸಾಧ್ಯವಾಯಿತು, ಶಿವನನ್ನು ವಶಪಡಿಸಿಕೊಳ್ಳಲು ಸಾಧ್ಯವಾಯಿತು. ನಾನು ಹುಟ್ಟಿನಿಂದ ಹೆಸರಿನಿಂದ ಹೆಣ್ಣಾದರೂ ಕೂಡ ಬಸವಣ್ಣನ ದಯದಿಂದ ನನಗೆ ಗಂಡಸಿನಂತಹ ಧೈರ್ಯ ಸ್ಥೈರ್ಯಗಳು ದೊರೆತವು. ಅಂತೂ ಬಸವಣ್ಣನ ಕೃಪೆಯಿಂದ ಅತಿಕಾಮಿಯಾದ ಚನ್ನಮಲ್ಲಿಕಾರ್ಜುನನ್ನು ಎರಡರಿಯದೆ ಕೂಡಿದನು ಎಂಬುದು ಈ ವಚನದ ಸಾರಾಂಶವಾಗಿದೆ.